ಇಡೀ ನನ್ನ ತಾಲೂಕಿನ ಪರವಾಗಿ ಶೂನ್ಯವೆಲ್ಲ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಕ್ಕೆ ತಮಗೆ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ ಮಹೇತನ ಎಸ್ ಎಂ ಕೃಷ್ಣ ಕಳೆದ ದಿನ ನನ್ನ ತಾಲೂಕಿನ ಇಡೀ ತಾಲೂಕ ಕಣ್ಣೀರ್ ಮುಳುಗಿತ್ತು ಉತ್ತರ ಕರ್ನಾಟಕ ಉತ್ತರ ಕನ್ನಡದ ಏನ್ ಪ್ರವಾಸದ ಕರ್ಮಕಾಂಡವನ್ನು ಬಿಚ್ಚಿಡ್ಲಿಕ್ಕೆ ಇವತ್ತು ನಾನು ಅವಕಾಶವನ್ನು ಕೇಳ್ತಾ ಇದ್ದೀನಿ ನನ್ನ ನೋವು ಗೋಕರ್ಣದ ಬಗ್ಗೆ ಹಾಗೂ ನಮ್ಮ ಭಟ್ಕಳ ತಾಲೂಕಿನ ಮುರುಡೇಶ್ವರ ಬಗ್ಗೆ ತಾವೆಲ್ಲ ಚರ್ಚೆ ಮಾಡ್ತಾ ಇದ್ರಿ ಇವತ್ತು ಒಂದೇ ದೇಶ ಆಲೋಜ್ ಬನ್ನಿ ನಿಮ್ ಮಕ್ಕಳು ಇವತ್ತು ಹಾಕಿ ಅನ್ನೋ ಪರಿಸ್ಥಿತಿಯಲ್ಲಿ ಕೂತ್ಕೊಳ್ಳಿ ಪ್ರಶ್ನೆ ಕೇಳಿ ಏನಂತ ಹೇಳಿ கிர நோட் ஜீடோ மாத்தாட்க்கு இஷ்டப்படுறது சீனியர் மெம்பர்ஸ் அவ்வளோ ஃபஸ்ட் டைம் ನೀವು ಮಂಜುನಾಥ ಸಮಸ್ಯೆ ಸ್ಪಷ್ಟತೆಯಲ್ಲಿ ಹೇಳಿ ನಿಮ್ಮ ಶಾಲೆ ಮಕ್ಕಳು ಹೋಗಿ ತೀರಿ ಹೋಗಿದ್ದಾರೆ ಈ ರೀತಿ ನಿರ್ಲಕ್ಷ್ಯ ವಹಿಸಿದ್ದಾರೆ ಮೊನ್ನೆ ಸುಮಾರು ಏಳು ಜನ ಮಕ್ಕಳು ನೀರ್ ಪಾಲ್ ಅದರ ನಾಲ್ಕು ಜನ ಮಕ್ಕಳು ಸತ್ತೋಗಿ ಮೂರು ಜನ ಮಕ್ಕಳು ಚಿಂತಾಜನಕವಾಗಿ ಸೇರ್ಕೊಂಡಿದ್ದಾರೆ ಎಲ್ಲಿ ನೀರ್ಪಾಲಾದ್ರು ಮುರುಡೇಶ್ವರದಲ್ಲಿ ಮುರುಡೇಶ್ವರದಲ್ಲಿ ನನ್ನ ಸ್ಥಳಕ್ಕೆ ಭೇಟಿ ಕೊಟ್ಟಕ ಮನ ಮಂಕಾಳು ವೈದ್ಯರು ಇದ್ರು ಡಿ ಸಿ ಅವರಿದ್ರು ಎಸ್ ಸಿ ಇದ್ರು ಬಹುಶಃ ಐದು ಗಂಟೆ ಸಮಯದಲ್ಲಿ ಮಕ್ಕಳು ನೀರ್ಗೆ ಹೋದಾಗ ಅದ್ರ ವ್ಯವಸ್ಥೆ ನೋಡಿದಾಗ ಬಹುಶಃ ಒಂದು ಲೈಫ್ ಗಾರ್ಡ್ ಇರುವುದಿಲ್ಲ ಒಂದು ಸೆಕ್ಯೂರಿಟಿ ಗಾರ್ಡ್ ಇರುವುದಿಲ್ಲ ಮಕ್ಕಳು ನೀರ್ ಪಾಲಾಗಿದ್ದ ಕೇಳಿದಕ್ಕೆ ಇಡೀ ಟೀಚರ್ ಟೀಚರ್ನ ಸಸ್ಪೆಂಡ್ ಮಾಡಿ ಅರೆಸ್ಟ್ ಮಾಡಿ ಮಕ್ಕಳನ್ನ ಪೋಸ್ಟ್ ಮಾರ್ಟಮ್ ಮಾಡಿ ಕೈ ಕೊಟ್ಟಿದ್ದಾರೆ ಸರ್ಕಾರ ಏನ್ ಮಾಡಿದ್ರೆ ಐದು ಲಕ್ಷ ರೂಪಾಯಿ ಮಕ್ಕಳು ಕೊಟ್ಟು ತಗೊಂಡು ಅಂತ ಹೇಳಿದ್ದಾರೆ ಇದು ನಮ್ಮ ಪದ್ಧತಿ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮುರುಡೇಶ್ವರ ಇಡೀ ವಿಶ್ವವಾದ್ಯಂತ ವಿಖ್ಯಾತ ಇರತಕ್ಕಂಥ ಸ್ಥಳದಲ್ಲಿ ಈ ತರ ಮಕ್ಕಳನ್ನ ನೆಗ್ಲೆಕ್ಟ್ ಆದ್ರೆ ಮುಂಬರುವ ದಿನದಲ್ಲಿ ಯಾವ ಮಕ್ಕಳನ್ನ ಕಲಿಸಲಿಕ್ಕೆ ನಾವು ಇಷ್ಟಾಗ್ತೀವಿ ಸರ್ಕಾರ ಇಲ್ಲಿ ನೋಡಿ ಸರ್ ಇದು ಜೀರೋ ಅವರ್ ಜೀರೋ ಅವರ್ ಆಗಿದೆ ಎಮರ್ಜೆನ್ಸಿ ವಿಚಾರ ಅದು ಅಗತ್ಯ ವಿಚಾರವೇ ನೀವೇನೇನು ಬೇಕು ನನ್ನ ಶಾಲಾ ಕಾಲೇಜಿಂದ ಹೋಗಿ ಅಲ್ಲಿ ಐದು ಜನ ಹೀರಿ ಹೋಗಿದ್ದಾರೆ ಇದನ್ನು ವ್ಯವಸ್ಥೆ ಅಲ್ಲಿ ಇರಲಿಲ್ಲ ಈ ಸಮಸ್ಯೆ ಸರ್ಕಾರ ಉತ್ತರ ಸ್ಪಷ್ಟದ ಉತ್ತರ ಬೇಕಂತೆ ಯಾರು ಉತ್ತರ ಮಾನ್ಯ ಸಭಾಧ್ಯಕ್ಷರೇ ಸರ್ಕಾರದ ಪರವಾಗಿ ಆಗಿರುವ ದುರ್ಘಟನೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೇವೆ ಹಾಗೂ ಮಾನ್ಯ ಶಾಸಕರು ಹೇಳಿರುವಂಥದ್ದು ಮುಂಜಾಗ್ರತೆ ತಡೆಗಟ್ಟುವ ಕ್ರಮಗಳನ್ನು ಕೈಗೊಳ್ಳೋದ್ರ ಕಡೆ ಗಮನ ಕೊಟ್ಟರೆ ಮುಂದೆ ಈ ರೀತಿ ಅನಾಹುತಗಳು ತಪ್ಪಬಹುದು ಅನ್ನೋದು ಮಾನ್ಯ ಶಾಸಕರ ಮುಖ್ಯವಾದಂಥ ವಿಷಯ ಆಗಿದೆ ಇಲ್ಲಿ ಇಷ್ಟು ಹೆಚ್ಚು ಪ್ರವಾಸಿಗರು ಬರುವಂಥ ಸ್ಥಳದಲ್ಲಿ ಇನ್ನೂ ಹೆಚ್ಚಿನ ಮುಂಜಾಗ್ರತೆ ಕ್ರಮ ಇರಬೇಕಾಗಿತ್ತು ತಡೆಗಟ್ಟುವ ಕ್ರಮ ಇರಬೇಕಾಗಿತ್ತು ಅಂತ ಹೇಳಿದರೆ ಪ್ರವಾಸಿಗರು ಇರುವಂತಹ ಪ್ರದೇಶದಲ್ಲಿ ಅವ್ರು ಹೇಳುವಂತಹ ನಿಜ ಇದೆ ಇದರ ಬಗ್ಗೆ ಸರ್ಕಾರ ಅವರಿಗೆ ನಾವು ಉತ್ತರವನ್ನು ಕೊಡ್ತೇವೆ ಇದನ್ನ ಅವರ ಸಲಹೆಯನ್ನು ಕೂಡ ನಾವು ಖಂಡಿತವಾಗಿ ಸ್ವೀಕಾರ ಮಾಡ್ತೇವೆ ಉತ್ತರವನ್ನು ಶಿಕ್ಷಕರ ಈಗ ಮಾನ್ಯ ಮುಖ್ಯಮಂತ್ರಿಗಳದ್ದು ಆಗ್ಲಿ ಸರ್ಕಾರದ್ದು ಆಗ್ಲಿ ಏನು ಅಭಿಪ್ರಾಯ ಇದೆ ಸರ್ಕಾರಕ್ಕೆ ಸಂಬಂಧಪಟ್ಟಿರುವ ಇಲ್ಲ ಅಂತ ಹೇಳಿದ್ರೆ ಹೇಗೆ ಇದು ಸಮರ್ಥಿಸ್ಕೊಳ್ಲಿಕ್ಕೆ ಆಗುತ್ತೆ ನಮ್ಗೆ ನಾವೇ ಸರ್ಕಾರದಲ್ಲಿದ್ದು ಈಗ ಅವರು ಮುಂಜಾಗ್ರತೆ ಕ್ರಮ ಇವರ ಮೇಲೆ ಮೇಲು ಉಸ್ತುವಾರಿ ಮಾಡಲಿಕ್ಕೆ ಏಳು ಶಿಕ್ಷಕರು ಇವರ ಜೊತೆ ಪ್ರವಾಸ ಮಾಡಿತ್ತು ಮಕ್ಕಳು ನೀವೇ ದೂರ ಸಾಗುವಾಗ ಮೇಲು ಉಸ್ತುವಾರಿ ಮಾಡುವಂತ ಅವರು ಏನ್ ಮಾಡ್ತಾ ಇದ್ರು ಅವರ ನಿರ್ಲಕ್ಷ್ಯತನ ಮೇಲ್ನೋಟಕ್ಕೆ ಕಾಣ್ತಾ ಇದೆ ನಿಜವಾಗಿ ಏನಾಯ್ತು ಅಂತ ಘಟನೆ ನಾನು ವರದಿ ಇಲ್ಲ ಈಗ ಆದ್ರೆ ಮೇಲ್ನೋಟಕ್ಕೆ ಅವ್ರದ್ದು ಜವಾಬ್ದಾರಿ ಇರ್ಲಿಲ್ಲ ಅಂತ ಹೇಳಲಿಕ್ಕೆ ಅಲ್ಲಿ ಪ್ರವಾಸ ಹಾಗಾಗಿ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಆ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ರಕ್ಷಣೆಗಾರರು ಹೇಳ್ಬೇಕು ಮೊದ್ಲು ಹೋಗೋರಿಗೆ ಎಲ್ಲಾ ಶಾಲೆಯಿಂದ ಮಕ್ಕಳು ಹೋಗ್ತಾರೆ ಎಲ್ಲ ಜಿಡಿ ಸ್ಟೇಟಿಂದ ಹಾಕ್ಬೇಕು ಯಾವ ರಕ್ಷಣೆನೂ ಮಾಡ ಅಧಿಕಾರಿನ ಇಲ್ಲ ಅದನ್ನ ನೇಮಕ ಮಾಡಿ ರಕ್ಷಣೆ ಮಾಡಿ ನಮ್ಮ ಪ್ರಶ್ನೆಗೆ ಇಷ್ಟೇ ಉತ್ತರ ಪ್ರಾಣ ಹಾನಿ ಆದಂತ ಸಂದರ್ಭದಲ್ಲಿ ನಾವು ಅದಕ್ಕೆ ಯಾರು ಜವಾಬ್ದಾರಿ ಅಂತ ಹೇಳಿ ಕೈ ಅದನ್ನ ನಮ್ಮ ಸರ್ಕಾರ ಒಪ್ಪೋದಿಲ್ಲ ಅಧ್ಯಕ್ಷರೇ ಅಂತ ಸಂದರ್ಭದಲ್ಲಿ ನಾವು ಕ್ರಮ ತೆಗೆದುಕೊಳ್ಬೇಕಾಗುತ್ತೆ ಅವರ ತಪ್ಪು ನೆಪ್ಪನ ತನಿಖೆ ಗೊತ್ತಾಗುತ್ತೆ ತನಿಖೆ ಆಧಾರದ ಮೇಲೆ ಮುಂದಿನ ಕ್ರಮ ಆಗುತ್ತೆ ಹಾಗೂ ಮಾನ್ಯ ಸದಸ್ಯರಿಗೆ ಸರ್ಕಾರದಿಂದ ಉತ್ತರವನ್ನು